ಇತ್ತೀಚಿನ ದಿನಗಳಲ್ಲಿ ಪೋಷಕರು ವಿದ್ಯಾರ್ಥಿಗಳನ್ನ ತನ್ನ ಮಕ್ಕಳನ್ನ ಬೇರೆ ಮಾಧ್ಯಮಗಳಿಗೆ ಹಾಕ್ತಾ ಇದ್ದಾರೆ. ಅಂದರೆ ಕನ್ನಡ ಮಾಧ್ಯಮದಲ್ಲಿ ವಿದ್ಯಾರ್ಥಿಗಳು ಪಾಠ ಪ್ರವಚನ ಕೇಳೋದು ಕಡಿಮೆ ಆಗ್ತಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಯುನೆಸ್ಕೋ ಸಂಸ್ಥೆ ಒಂದು ಭಾಷೆಯ ಉಳಿವು ಅಳಿವನ್ನು ನಿರ್ಧರಿಸುವಂಥ ಒಂಬತ್ತು ಲಕ್ಷಣಗಳನ್ನು ನೀಡಿದೆ. ಅದನ್ನು ತರಿಸ್ಕೊಂಡೆ. ತರಿಸ್ಕೊಂಡು ಓದಿದಾಗ ಮೊದಲನೇ ಪ್ರಶ್ನೆ ಏನಿತ್ತು ಅಂದರೆ, ಒಂದು ಭಾಷೆಯನ್ನು ಅಜ್ಜ ಅಜ್ಜಿ ಬಳಸೋ ಹಾಗೆ, ಅಪ್ಪ ಅಮ್ಮ ಬಳಸೋ ಹಾಗೆ ಮಕ್ಕಳು ಮೊಮ್ಮಕ್ಕಳು ಬಳಸ್ತಾ ಇದ್ದರೆ ಆ ಭಾಷೆಗೆ ಅಳಿವಿನ ಭಯವಿಲ್ಲ ಅಂತ ಹೇಳುತ್ತದೆ. ನಮ್ಮ ಕರ್ನಾಟಕವನ್ನು ಗಮನಿಸಿ ನೋಡ್ತು ಅಂದರೆ, ನನ್ನ ತಂದೆ ತಾಯಿ ಕನ್ನಡವನ್ನು ಮಾತಾಡ್ತಾ ಇದ್ದರು, ನಾನೂ ಮಾತಾಡ್ತಾ ಇದ್ದೇನೆ, ನನ್ನ ಮಗನಿಗೂ ಕನ್ನಡ ಬರುತ್ತೆ. ಆದರೆ ಅವನ ಮಕ್ಕಳಿಗೆ ಬರುತ್ತಾ ಅಂತ ಪ್ರಶ್ನೆ ಕೇಳಿದ್ರೆ ಬರುತ್ತೆ ಅಂತ ಹೇಳೋ ಧೈರ್ಯ ನನಗಿಲ್ಲ. ಯಾಕೆಂದರೆ ನಮ್ಮ ಮಕ್ಕಳಿಗೆ ನಾವು ಕನ್ನಡದಲ್ಲಿ ಪಾಠ ಹೇಳ್ಕೊಳ್ಳೋದಿರಲಿ, ಶಿಕ್ಷಣ ಮಾಧ್ಯಮವಾಗಿ ಆಯ್ಕೆ ಮಾಡಿಕೊಳ್ಳೋದಿರಲಿ, ಮನೆಯಲ್ಲಿರಬೇಕಾದರೂ ಬರೀ ಇಂಗ್ಲೀಷಲ್ಲೇ ಮಾತಾಡ್ತಾರೆ. ಅದು ಕೆಟ್ಟ ಇಂಗ್ಲೀಷ್, ಅವರಿಗೆ ಇಂಗ್ಲೀಷ್ ಬರೋಲ್ಲ. ಆ ಕೆಟ್ಟ ಇಂಗ್ಲೀಷಲ್ಲಿ ಮಕ್ಕಳ ಜೊತೆ ಮಾತಾಡಿದ್ರೆ ಅವರೂ ಕಲಿಯೋದು ಕೆಟ್ಟ ಇಂಗ್ಲೀಷೇ ಅನ್ನೋದನ್ನು ಯಾಕೆ ಅವರು ಅರ್ಥ ಮಾಡ್ಕೊಂಡಿಲ್ಲ ನಂಗೆ ಗೊತ್ತಿಲ್ಲ. ಎಷ್ಟೋ ಮಕ್ಕಳನ್ನ ಕೇಳಿ ಸಾಸಿವೆ ಅಂದರೆ ಏನು ಅಂತ ಇಂಗ್ಲೀಷಲ್ಲಿ ಏನು ಹೇಳ್ತಾರೆ ಅಂತ ಕೇಳ್ತಾರೆ. ಸಾಸಿವೆ ರಾಗಿ ಎರಡು ಅಕ್ಕಪಕ್ಕದಲ್ಲಿಟ್ಟು ಇದೇನು ಗುರುತಿಸು, ಅದರ ಹೆಸರು ಹೇಳು ಅಂದರೆ ಗೊತ್ತಾಗಲ್ಲ. ಹಾಗಾಗಿ ಕನ್ನಡಿಗರಾಗಿದ್ದು ಕನ್ನಡ ಒಂದು ಇನ್ಫೆಕ್ಷಿಯಸ್ ಡಿಸೀಸಸ್, ಒಂದು ಸೋಂಕು ರೋಗ ಅಂತ ಭಾವಿಸಿ ಮಕ್ಕಳ ಹತ್ತಿರಕ್ಕೆ ಕನ್ನಡ ಭಾಷೆ ಬರದೇ ಇರೋ ಹಾಗೆ ನೋಡ್ತಾ ಇರೋರು ಅಪ್ಪ ಅಮ್ಮಂದರು. ಹಾಗಾಗಿ ಇದು ಮುಂದುವರೀತು ಅಂದರೆ ಇನ್ನೊಂದು ಮೂರು ನಾಲ್ಕು ತಲೆಮಾರುಗಳಲ್ಲಿ ಕನ್ನಡ ಭಾಷೆ ಅಳವಿನಂಚಿಗೆ ಹೋಗುತ್ತೆ, ಅದರಲ್ಲಿ ಏನೂ ಅನುಮಾನ ಇಲ್ಲ. ಕನ್ನಡ ಉಳಿಬೇಕು, ಕನ್ನಡವನ್ನು ಕೊಂದ ಪಾಪ ನಮಗೆ ಸುತ್ಕೋಬಾರ್ದು ಅಂತ ನಿಮಗೆ ಆಸೆ ಇದ್ದರೆ ದಯವಿಟ್ಟು ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕನ್ನಡವನ್ನು ಕಲಿಸಿ. ನಾನು ಇಂಗ್ಲೀಷ್ ವಿರೋಧಿ ಅಲ್ಲ. ಹೊಟ್ಟೆ ಪಾಡಿಗಾಗಿ ಯಾವ ಭಾಷೆಯನ್ನು ಬೇಕಾದರೂ ಕಲಿಬಹುದು, ಏನೂ ತಪ್ಪಿಲ್ಲ. ಆದರೆ ಮನೆಯಲ್ಲಿ ಹೆತ್ತವರ ಜೊತೆ ಮಕ್ಕಳ ಜೊತೆ ಮಾತುಕತೆ ಆಡುವಾಗ ಹೃದಯದ ಭಾಷೆ, ಭಾವ ಭಾಷೆ ಕನ್ನಡ ಏನಿದೆ ಅದರಲ್ಲಿ ಮಾತಾಡಬೇಕು.
ಕನ್ನಡದಲ್ಲಿ ನಾವು ಎಷ್ಟು ಚೆನ್ನಾಗಿ ನಮ್ಮ ಪ್ರೀತಿ, ವಿಶ್ವಾಸ, ನೋವು, ನಲಿವು ಎಲ್ಲವನ್ನೂ ಹೇಳ್ತೇವೋ ಅಷ್ಟೇ ಪರಿಣಾಮಕಾರಿಯಾಗಿ ಇಂಗ್ಲೀಷಲ್ಲಿ ಹೇಳಲಿಕ್ಕೆ ಸಾಧ್ಯವಾ? ನನಗಂತೂ ಸಾಧ್ಯ ಇಲ್ಲ. ಹಾಗಾಗಿ ಕನ್ನಡವನ್ನು ಕೊಂದ ಕರ್ಮವನ್ನು ಕಟ್ಕೋಬೇಡಿ. ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕನ್ನಡವನ್ನು ಕಲಿಸಿ. ಕಲಿಸದೆ ಮಾತ್ರ ಕನ್ನಡಮ್ಮ ನಿಮ್ಮನ್ನು ಕ್ಷಮಿಸ್ತಾಳೆ. ಇಲ್ಲದೆ ಹೋದರೆ ಆಕೆಯ ಶಾಪಕ್ಕೆ ನೀವು, ನಿಮ್ಮ ಮುಂದಿನ ತಲೆಮಾರು ಎಲ್ಲವೂ ಗುರಿಯಾಗುತ್ತೆ. ಅನುಮಾನವೇ ಇಟ್ಕೋಬೇಡಿ.
ವಿದ್ಯಾರ್ಥಿಗಳು ಪಠ್ಯದ ಜೊತೆಗೆ ಕತೆ, ಕಾದಂಬರಿ ಪುಸ್ತಕಗಳನ್ನ ಓದೋದು ಎಷ್ಟು ಮುಖ್ಯ ಸರ್?
ತುಂಬ ಮುಖ್ಯ. ನೀವು ನಿಮ್ಮ ಪಠ್ಯ ಓದೋದು ಹೊಟ್ಟೆಪಾಡಿಗಾಗಿ. ಎಂ ಬಿ ಬಿ ಎಸ್ ಓದಿದೆ ನಾನು, ಡಾಕ್ಟ್ರಾಗಿದ್ದೇನೆ, ವೃತ್ತಿ ನಡೆಸ್ತಾ ಇದ್ದೇನೆ. ಆ ವೃತ್ತಿ ನಡೆಸೋದ್ರಿಂದ ಏನು ಹಣ ದೊರೆಯುತ್ತೆ ಅದು ನನ್ನ ಬದುಕಿಗೆ, ನನ್ನನ್ನು ನಂಬಿ ಬಂದಿರುವಂಥ ನನ್ನ ಹೆಂಡತಿ ಮಕ್ಕಳಿಗೆ ಸರಿ ಹೋಗುತ್ತದು. ಆದರೆ ನನ್ನ ಭಾವ ಅರಳಬೇಕಾದರೆ, ನನ್ನ ಹೃದಯ ಅರಳಬೇಕಾದರೆ, ನನ್ನ ಭಾವನೆಗಳನ್ನು ವ್ಯಕ್ತಪಡಿಸಬೇಕಾದ್ರೆ ನನಗೆ ಕನ್ನಡ ಬೇಕು. ಕನ್ನಡ ಭಾಷೆ ಇಲ್ಲದೆ ನಾನು ಬದುಕಲಾರೆ. ಏನೋ ಬದುಕಲ್ಲಿ ಒಂದು ಸಮಸ್ಯೆ ಬಂತು ಅಂತ ಇಟ್ಕೊಳ್ಳಿ, ಆ ಸಮಸ್ಯೆಯನ್ನು ಯಾರ ಜೊತೆನೂ ಹಂಚ್ಕೊಳ್ಳೋ ಹಾಗಿಲ್ಲ, ನನ್ನ ಹೆಂಡತಿ ಮಕ್ಕಳ ಜೊತೆನೂ ಹಂಚ್ಕೊಳ್ಳೋ ಹಾಗಿಲ್ಲ. ಆ ರೀತಿಯಾದ ಸಮಸ್ಯೆ ನನ್ನನ್ನು ಕಾಡ್ತಾ ಇದೆ ಅಂದರೆ ನಾನೇನು ಮಾಡ್ತೀನಿ ಗೊತ್ತಾ? ಮಧ್ಯರಾತ್ರಿ ಆದರೂ ಮಲಗಿರ್ತಕ್ಕಂಥ ಡಿ ವಿ ಗುಂಡಪ್ಪನವ್ರನ್ನ ಏಳಿಸ್ತೇನೆ. ಗುರುಗಳೇ ಎದ್ದೇಳಿ, ನನಗೆ ಈ ಥರ ಸಮಸ್ಯೆ ಕಾಡ್ತಾ ಇದೆ, ಏನಾದರೂ ಒಂದು ದಾರಿ ತೋರಿಸಿ ಅಂತ ಆ ಕಗ್ಗದ ಪದ್ಯಗಳನ್ನು ಓದ್ತಾ ಹೋಯಿತು ಅಂದರೆ ಎಲ್ಲೋ ಒಂದು ಕಡೆಗೆ ನನಗೆ ದಾರಿ ಹೊಳೆಯುತ್ತೆ. ಹಾಗಾಗಿ ನನ್ನ ನೋವನ್ನು ನಿವಾರಿಸ್ತಾ ಇರೋದು ಇವತ್ತು ಮಂಕುತಿಮ್ಮನ ಕಗ್ಗ. ಹಾಗೆ ನಮ್ಮ ಅನೇಕ ಕವಿಗಳು, ಹಿರಿಯರು ಬರೆದಂಥ ಕವನಗಳು, ಕವಿತೆಗಳು, ಕಾವ್ಯಗಳು ಏನಿವೆ ಅದ್ಭುತವಾದದ್ದು. ಮಹಾಭಾರತದಲ್ಲಿ ಅರ್ಜುನನ ಪಾತ್ರ ಬರುತ್ತೆ. ಕುರುಕ್ಷೇತ್ರದಲ್ಲಿ ನಿಂತಿದ್ದಾನೆ, ಎದುರುಗಡೆ ನೋಡ್ತಾನೆ, ಯಾರ್ಯಾರಿದ್ದಾರೆ? ಅಜ್ಜ, ಅಪ್ಪ, ಅಣ್ಣ, ಅಮ್ಮ, ತಮ್ಮ, ತಂಗಿ, ಗೆಳೆಯರು, ಬಂಧುಗಳು, ಸೋದರರು, ಎಷ್ಟು ಜನ ಇದ್ದಾರೆ. ಇವ್ರನ್ನೆಲ್ಲ ಕೊಲ್ಲಬೇಕಾ ನಾನು? ಇವ್ರನ್ನೆಲ್ಲ ಕೊಂದು ರಾಜ್ಯವನ್ನು ಸಂಪಾದನೆ ಮಾಡಬೇಕಾ? ಇಷ್ಟು ಜನರ ರಕ್ತವನ್ನು ಹರಿಸಿ ರಾಜ್ಯವನ್ನು ಸಂಪಾದನೆ ಮಾಡಿದ್ರೆ ಆ ರಾಜ್ಯವನ್ನು ಇಟ್ಟುಕೊಂಡು ಸುಖದಿಂದ ನೆಮ್ಮದಿಯಿಂದ ಬದುಕೋಕೆ ನನ್ನಿಂದ ಸಾಧ್ಯವಾ? ಹೇಗೆ ಆ ಅರ್ಜುನನ ಸ್ಥಿತಿಯಲ್ಲಿ ನಾವು ನಿಂತುಕೊಂಡು ಒಂದು ಸಲ ಕಲ್ಪಿಸ್ಕೊಂಡ್ರೆ ನಮ್ಮ ಬದುಕಲ್ಲಿ ಬರುವಂಥ ಸಮಸ್ಯೆಗಳು ಸಮಸ್ಯೆಗಳೇ ಅಲ್ಲ ಅಂತ ಅನಿಸುತ್ತೆ. ಹಾಗೆ ಒಂದು ಧೈರ್ಯವನ್ನು ಪಡ್ಕೋಬೇಕಾದ್ರೆ ಒಂದು ಸಲ ಭಗವದ್ಗೀತೆ ಅರ್ಜುನನ ಆ ಭಾಗವನ್ನು ನೋಡಿ, ಏನೆಲ್ಲ ಕಷ್ಟಪಡ್ತಾನೆ.
ನಮ್ಮ ವೈದ್ಯಕೀಯ ಪರಿಭಾಷೆಯಲ್ಲಿ ಸ್ಟ್ರೆಸ್ ಅಂತ ನಾವೇನು ಹೇಳ್ತೇವೆ, ಆ ಸ್ಟ್ರೆಸ್ಸಿನ ಲಕ್ಷಣಗಳು ಏನಿದೆ, ಆ ಲಕ್ಷಣಗಳನ್ನೆಲ್ಲ ಪಟ್ಟಿ ಮಾಡಿ ಬರೆದ ಹಾಗೆ ಇದೆ ಅಲ್ಲಿರ್ತಕ್ಕಂಥ ಒಂದೊಂದು ಶ್ಲೋಕ. ಹಾಗಾಗಿ ಅರ್ಜುನನಿಗೆ ಬಂದ ಕಷ್ಟಕ್ಕಿಂತಲೂ ದೊಡ್ಡ ಕಷ್ಟ ನಂದಲ್ಲ ಅನ್ನೋ ಧೈರ್ಯ ಮೊದಲು ನನಗೆ ದೊರೆಯುತ್ತೆ. ಇದು ಬೇರೆ ಯಾರು ಕೊಟ್ಟರೂ ಬರೋಲ್ಲ, ನಾನಾಗೇ ತಂದ್ಕೋಬೇಕು. ಹಾಗಾಗಿ ಸಾಹಿತ್ಯದ ಅಧ್ಯಯನ ಬದುಕನ್ನು ಬಂಗಾರವಾಗಿಸುತ್ತೆ, ಮನಸ್ಸನ್ನು ಪರಿಪಕ್ವಗೊಳಿಸುತ್ತೆ. ಮೋಕ್ಷ ಅನ್ನೋದು ಏನಾದರೂ ಇದ್ದರೆ ಆ ಕಡೆ ಹೋಗಲಿಕ್ಕೆ ನೆರವಾಗುತ್ತೆ. ಇದು ನನ್ನ ನಂಬಿಕೆ. ಹಾಗಾಗಿ ವಿದ್ಯಾರ್ಥಿಗಳಲ್ಲಿ ಪ್ರಾರ್ಥನೆ, ದಯವಿಟ್ಟು ದಯವಿಟ್ಟು ನಿಮ್ಮ ಸಂಪರ್ಕಕ್ಕೆ ಬಂದ ಯಾವುದೇ ಪುಸ್ತಕ ಆಗಲಿ ಓದೋಕೆ ಶುರು ಮಾಡಿ. ನಾನು ಮಹಾಗ್ರಂಥಗಳ ಕಾಲ ಮುಗಿದು ಹೋಯಿತು, ಕಾನೂರು ಹೆಗ್ಗಡತಿ, ಮರಳಿ ಮಣ್ಣಿಗೆ, ಇಂಥ ಕಾಲ ಹೊರಟೋಯಿತು, ಆ ಥರ ಕೃತಿಗಳು ಇನ್ನೊಂದು ಸಲ ಬರೋಲ್ಲ ಅಂತ ಭಾವಿಸಿದಂಥ ದಿನಗಳಲ್ಲಿ ಅದ್ಭುತವಾದ ಕೃತಿಗಳು ಬಂದಿವೆ. ತೇಜು ತುಂಗಭದ್ರ, ವಸುಧೇಂದ್ರ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಹಾಗೆಯೇ ರಾಣಿ ಅಬ್ಬಕ್ಕದೇವಿ, ರಾ ಅಬ್ಬಕ್ಕದೇವಿ ಅಲ್ಲ, ಮೆಣಸಿನ ರಾಣಿ ಚನ್ನಭೈರಾದೇವಿ ಬಗ್ಗೆ ಹೇಗೆ ಬರೆದಿದ್ದಾರೆ ಆ ಕಾದಂಬರಿಯನ್ನು ಅಂತ ಹೇಳ್ತಂದರೆ ಮೈ ರೋಮಾಂಚನವಾಗುತ್ತೆ. ಅಂತಹ ಕಾದಂಬರಿ ನಮ್ಮ ಕನ್ನಡದಲ್ಲಿದೆ ಅಂತ ನಾವು ಖುಷಿ ಪಡಬೇಕು. ಭೈರಪ್ಪನವರ ಅಷ್ಟೂ ಕೃತಿಗಳನ್ನು ಒಂದು ಸಲ ಓದಿ. ಭೈರಪ್ಪನವರಿಗೆ ನಾವು ಬೆಲೆ ಕೊಟ್ಟಿಲ್ಲ, ಅವರಿಗೆ ಕೊಡಬೇಕಾದ ಗೌರವ ಕೊಟ್ಟಿಲ್ಲ. ಭೈರಪ್ಪ ಅಂದರೆ ಯಾರು ಅನ್ನೋದನ್ನು ತಿಳ್ಕೋಬೇಕಾದ್ರೆ ದಯವಿಟ್ಟು ಮಹಾರಾಷ್ಟ್ರಕ್ಕೆ ಹೋಗಿ ಅಲ್ಲಿರತಕ್ಕಂಥ ಓರ್ವ ಸಾಮಾನ್ಯ ಮರಾಠಿಗನನ್ನು ಕೇಳಿ, ಈ ಭೈರಪ್ಪ ಅಂದರೆ ಯಾರು, ಏನು ಬರೆದಿದ್ದಾರೆ, ಅವರು ವಿವರಿಸಿ ಹೇಳ್ತಾರೆ ನಿಮಗೆ. ಕನ್ನಡದಲ್ಲಿ ಎಷ್ಟು ಕೃತಿಗಳು ಪ್ರಕಟ ಆಗಿವೋ ಭೈರಪ್ಪನವ್ರದ್ದು, ಎಷ್ಟು ಪ್ರತಿಗಳು ಮಾರಾಟ ಆಗಿವೆಯೋ ಅದಕ್ಕಿಂತಲೂ ಹೆಚ್ಚಿನ ಪ್ರತಿಗಳು ಮರಾಠಿ ಭಾಷೆಯಲ್ಲಿ ಮಾರಾಟ ಆಗಿವೆ, ಹಿಂದಿಯಲ್ಲಿ ಮಾರಾಟ ಆಗಿವೆ. ಅಂತಹ ಕಾದಂಬರಿಕಾರ ಭೈರಪ್ಪ. ನಾವು ಯಾಕೆ ಓದ್ತಾ ಇಲ್ಲ? ಇಡೀ ಜಗತ್ತು ಮೆಚ್ಚಿಕೊಂಡಿರೋದನ್ನು ನಾವು ಯಾಕೆ ಕಾಲು ಕಸ ಅಂತ ತಳ್ತಾ ಇದ್ದೇವೆ? ಇದರಿಂದ ನಷ್ಟ ನಮಗೆ, ಬೇರೆಯವ್ರಿಗಲ್ಲ. ಭೈರಪ್ಪನವ್ರಿಗಾಗಲಿ, ಡಿ ವಿ ಗುಂಡಪ್ಪನವ್ರಿಗಾಗಲಿ, ಕೃಷ್ಣನಿಗಾಗಲಿ, ಅರ್ಜುನನಿಗಾಗಲಿ ಯಾರಿಗೂ ನಷ್ಟ ಇಲ್ಲ. ನಷ್ಟ ಇರೋದು ನಮಗೆ, ನಮ್ಮ ಮುಂದಿನ ತಲೆಮಾರಿಗೆ. ದಯವಿಟ್ಟು ಓದಿಪ್ಪ, ಓದಿ. ನಿಮ್ಗೆ ಇಷ್ಟ ಬಂದದ್ದನ್ನು ಓದಿ, ಇಷ್ಟ ಬಂದ ಲೇಖಕರ ಕೃತಿಗಳನ್ನು ಓದಿ. ಇಂಥದ್ದೇ ಓದಬೇಕು ಅಂತ ನಾನು ಹೇಳಲ್ಲ. ನಿಮಗೆ ಖುಷಿ ಕೊಡುವಂಥದ್ದು ಯಾವುದೇ ಪುಸ್ತಕ ಆಗಲಿ ಓದಿ.